ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ ಕಲಾಸ್ ಕರಾವಳಿ ಕಿಚನ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವು ಮಾಡಿದ ಲಕ್ಷ್ಮೀ ಪೂಜೆಯ ಸಣ್ಣ ತುಣುಕು ನಿಮಗಾಗಿ. ಮುತ್ತೈದೆಯರಿಗೆ ಕೊಡಲು ವೀಳ್ಯದೆಲೆಯನ್ನ ನಾವು ನಮ್ಮದೇ ಆದ ತೋಟದಿಂದ ತೆಗೆದುಕೊಂಡು ಬಂದ್ವಿ. ನಮ್ಮದೇ ತೋಟದಲ್ಲಿ ಬೆಳೆದು ಈ ರೀತಿ ತೆಗೆದುಕೊಂಡು ಬರೋದು ತುಂಬಾ ತುಂಬಾ ಖುಷಿಯ ವಿಚಾರ. ಲಕ್ಷ್ಮೀ ಪೂಜೆ ಅಂದ್ರೆ ರಂಗೋಲಿನ ಹಾಕದೆ ಇರೋಕೆ ಆಗತ್ತಾ? ಸೊ ರಂಗೋಲಿನ ಹಾಕೋದು ತುಂಬಾ ತುಂಬಾ ಖುಷಿಯ ವಿಷಯ. ಅದಕ್ಕೆ ಬಣ್ಣ ತುಂಬೋದು ಎಲ್ಲ ತುಂಬಾ ತುಂಬಾ ಖುಷಿಯ ವಿಷಯ. ಸೊ ರಂಗೋಲಿನ ಹಾಕಿ ಅದಕ್ಕೆ ಬಣ್ಣನ ತುಂಬ್ತಿದೀವಿ. ನಾವಿಲ್ಲಿ ಪಿಂಕ್ ಕಲರ್ನ ಬಳಸ್ಕೊಂಡಿದೀವಿ. ಗುಲಾಬಿ ಹೂವನ್ನ ಬಿಡಿಸಿರೋದ್ರಿಂದ ಈ ರೀತಿ ಪಿಂಕ್ ಕಲರ್ನ ತುಂಬ್ತಿದೀವಿ. ನೋಡಿ, ರಂಗೋಲಿ ಹಾಕಿದ ತಕ್ಷಣ ಈ ರೀತಿ ಕಾಣಿಸ್ತಿದೆ. ತುಂಬಾ ಕಲರ್ಫುಲ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಬಾಗಿನ ಕೊಡೋಕೆ ಈ ರೀತಿ ನಾವು ರೆಡಿ ಮಾಡಿಟ್ಕೊಂಡಿದ್ವಿ. ವೀಳ್ಯದೆಲೆ ಮೇಲೆ ಕಡಲೆಕಾಯಿ ಮತ್ತು ಬಳೆ, ಕಾಯಿನ್ ಮತ್ತು ಅಡಿಕೆಯ ಚೂರು ಅದನ್ನ ಇಟ್ಕೊಂಡಿದೀವಿ. ಹಾಗೆ ರವಿಕೆ ಕಣನು ಕೂಡ ರೆಡಿ ಮಾಡಿಟ್ಕೊಂಡಿದ್ವಿ. ತೆಂಗಿನಕಾಯಿ, ಹಾಗೆ ಅಕ್ಕಿ, ಬಾಗಿನ ಕೊಡೋಕೆ ಯಾವ್ದ್ಯಾವ್ದು ಅವಶ್ಯಕತೆ ಇದೆಯೋ ಅದನ್ನ ರೆಡಿ ಮಾಡಿ ಇಟ್ಕೊಂಡಿದ್ವಿ. ನೆಕ್ಸ್ಟ್ ಪ್ರಸಾದಕ್ಕೆ ಈ ರೀತಿ ಪಂಚಕಜ್ಜಾಯ ಹಾಗೂ ಕೇಸರಿ ಬಾತ್ನು ಕೂಡ ರೆಡಿ ಮಾಡಿ ಇಟ್ಕೊಂಡ್ವಿ. ಇದನ್ನ ನಾವು ಒಂದು ಚಿಕ್ಕ ಚಿಕ್ಕ ಬೌಲ್ಗೆ ಹಾಕಿ ಇಟ್ಕೊಂಡ್ವಿ, ಕೊಡೋಕೆ ಸುಲಭ ಆಗುತ್ತೆ ಅನ್ನೋ ಕಾರಣಕ್ಕೆ. ಈಗ ಬಾಗಿನನ ತಯಾರು ಮಾಡ್ತಿದ್ದೀವಿ. ನಾವು ಒಂದು ತೆಂಗಿನಕಾಯಿಯನ್ನ ಬಳಸಿದೀವಿ, ಹಾಗೆ ವೀಳ್ಯದೆಲೆಯಿಂದ ನಾವೇನು ತಯಾರಿಸಿಟ್ಕೊಂಡಿದ್ವೋ ಅದನ್ನ ಬಳಸ್ತಿದೀವಿ. ಹಾಗೆ ಅಕ್ಕಿಯನ್ನ ಹಾಕೋತಿದೀವಿ. ಹಾಗೆ ರವಿಕೆ ಕಣವನ್ನು ಕೂಡ ಇಡ್ಲೇಬೇಕಾಗುತ್ತೆ ಮುತ್ತೈದೆಯರಿಗೆ. ಸೊ ರವಿಕೆ ಕಣವನ್ನು ಕೂಡ ಹಾಕೊಂಡ್ವಿ. ನಮ್ಮ ಶಕ್ತಿಯ ಅನುಸಾರವಾಗಿ ಏನಾದ್ರೂ ಮುತ್ತೈದೆಯರಿಗೆ ಕೊಡ್ಬೇಕು. ಸೊ ನಾವಿಲ್ಲಿ ಪ್ಲೇಟ್ನ ಕೊಡ್ತಿದೀವಿ, ಒಂದು ಸ್ಟೀಲ್ ಪ್ಲೇಟ್ನ ಹಾಕ್ತಿದೀವಿ. ಇದೇ ರೀತಿ ನಾವೆಲ್ಲ ಬಾಗಿನವನ್ನ ರೆಡಿ ಮಾಡಿಟ್ಕೊಂಡ್ವಿ. ತುಂಬಾ ಜನ ಬರೋ ಕಾರಣಕ್ಕೆ ಈ ರೀತಿ ರೆಡಿ ಮಾಡಿಟ್ಕೊಂಡ್ರೆ ತುಂಬಾ ಈಸಿ ಆಗತ್ತೆ ಅನ್ನೋ ಕಾರಣಕ್ಕೆ ಈ ರೀತಿ ರೆಡಿ ಮಾಡಿ ಇಟ್ಕೊಂಡ್ವಿ.
ನೆಕ್ಸ್ಟ್ ಪೂಜೆಯ ನಂತರ ಈ ರೀತಿ ಸಿಹಿಯಾದ ಊಟ, ಪಾಯಸದ ಜೊತೆ ಬಾಜಿ ಮತ್ತು ಅನ್ನ ಸಾರು ಹೀಗೆ ಎಲ್ಲವನ್ನ ರೆಡಿ ಮಾಡಿ ಇಟ್ಕೊಂಡ್ವಿ. ಸಂಜೆ ಆದ ತಕ್ಷಣ ಎಲ್ಲ ಜನ ಬಂದ್ರು, ಮುತ್ತೈದರು ಬಂದಿದ್ರು. ಮುತ್ತೈದರಿಗೆ ಈ ರೀತಿ ಅರಿಶಿನ ಕುಂಕುಮವನ್ನು ಕೂಡ ಕೊಟ್ವಿ, ಹಾಗೆ ಬಾಗಿನವನ್ನು ಕೂಡ ಅರ್ಪಿಸಿದ್ವಿ, ಅವರಿಂದ ಆಶೀರ್ವಾದವನ್ನು ಕೂಡ ಪಟ್ಕೊಂಡ್ವಿ. ಈ ರೀತಿ ಮನೆಗೆ ಮುತ್ತೈದೆಯರು ಬರೋದು ತುಂಬಾ ಖುಷಿಯ ವಿಚಾರ. ಹಾಗೆ ಲಕ್ಷ್ಮಿ ಪೂಜೆಗೆ ಈ ರೀತಿ ಮುತ್ತೈದೆಯರು ಬರ್ತಾ ಇದ್ರೆ ನಮ್ಗೆ ತುಂಬಾ ತುಂಬಾ ಖುಷಿ ಆಗುತ್ತೆ. ಇದೇ ರೀತಿ ತುಂಬಾ ಜನ ಬಂದ್ರು. ಹಾಗೆ ನಾವು ಇದೇ ರೀತಿ ಬಾಗಿನನ ಏನ್ ತಯಾರ್ ಮಾಡಿ ಇಟ್ಕೊಂಡಿದ್ವು ಅದನ್ನು ಕೂಡ ಕೊಟ್ವಿ ಅವ್ರಿಗೆ. ಖುಷಿ ಖುಷಿಯಾಗಿ ಮಾತಾಡ್ತಾ ಜನರ ಮಾತುಗಳನ್ನ ಕೇಳೋದೇ ತುಂಬಾ ಖುಷಿ ಆಗುತ್ತೆ. ಹಾಗೆ ನಮಗೂ ಕೂಡ ತುಂಬಾ ಸಂತೋಷ ಆಗತ್ತೆ ತುಂಬಾ ಜನ ಬರೋದ್ರಿಂದ. ಹೀಗಿತ್ತು ನಮ್ಮ ಲಕ್ಷ್ಮೀ ಪೂಜೆ. ಲಕ್ಷ್ಮೀ ದೇವಿ ನಿಮಗೂ ಕೂಡ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ನೀಡಿ ಕಾಪಾಡ್ಲಿ ಅಂತ ಕೇಳ್ಕೊತೀವಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.